BY vijayendra ಗೆ ಭಾರಿ ಮುಖಭಂಗ. ರಾಜ್ಯ B J P flop show, high command class. Jappayya ಅಂದ್ರೂ ಕಾಂಗ್ರೆಸ್ನ ಮಣಿಸೋಕ್ಕಾಗಲ್ವಾ? BJP ರಾಜ್ಯಾಧ್ಯಕ್ಷ ಬಿವೈ vijayendra ಗೆ ಇದೆಂತ ಮುಖಭಂಗ? ಮೊದಲ ಸಲ ಎಂಎಲ್ಎ ಆದ ಮತ್ತು ಅನನುಭವಿಯಾದ ಇವರಿಗೆ BJP ರಾಜ್ಯಾಧ್ಯಕ್ಷ ಹುದ್ದೆ ಕೊಟ್ಟು BJP ಹೈಕಮಾಂಡ್ ತಪ್ಪು ಮಾಡ್ತಾ. ಏನಿದು ರಾಜ್ಯ BJPಯ ಫ್ಲಾಪ್ ಶೋ? ಹೈಕಮಾಂಡ್ನಿಂದ ಕಾದಿದೆಯಾ ಹಿಗ್ಗಾಮುಗ್ಗ ಕ್ಲಾಸ್? ಜಪ್ಪಯ್ಯ ಅಂದ್ರೂ ಬಿವೈ vijayendra ಕೈಯಲ್ಲಿ congress ಅನ್ನ ಮಣಿಸೋದಕ್ಕಾಗೋದೇ ಇಲ್ವಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿವೈ vijayendra ರಾಜ್ಯ BJP ಅಧ್ಯಕ್ಷ ಅನ್ನೋದಕ್ಕಿಂತ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರ ಮಗ ಅಂತೇಳೋದು ಸೂಕ್ತ ಅಂತ ಅನ್ಸುತ್ತೆ. ಯಾಕಂದ್ರೆ ಇವರಲ್ಲಿ ಅದೇನ್ ಸ್ಪೆಷಲ್ ಟ್ಯಾಲೆಂಟ್ ಇದೆ ಅಂತೇಳಿ ಹೈಕಮಾಂಡ್ ಇವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ತೋ ಗೊತ್ತಿಲ್ಲ. ಇವರು ರಾಜ್ಯಾಧ್ಯಕ್ಷರಾದಾಗಿನಿಂದ ರಾಜ್ಯ BJPಯಲ್ಲಿ ಹೊಸ ಹುರುಪಿಲ್ಲ. ಇವರ ನಾಯಕತ್ವದಲ್ಲಿ BJP congress ಅನ್ನ ಕಟ್ಟಿಹಾಕಲು ಮಾಡ್ತಿರೋ ಪ್ರಯತ್ನಗಳೆಲ್ಲ ನೀರಲ್ಲಿ ಮಾಡಿದ ಹೋಮದಂತಾಗಿದೆ. ಯಾಕಂದ್ರೆ ಇವರು congress ಸರ್ಕಾರವನ್ನ ಕಟ್ಟಿಹಾಕಲು ಆರಿಸಿಕೊಂಡಿರುವುದು ಜ್ವಲಂತ ಸಮಸ್ಯೆಗಳನ್ನಲ್ಲ, ಎಲ್ಲ ಸುಳ್ಳು ಪೊಳ್ಳುಗಳಿಂದ ಕೂಡಿದ ಬಿಟ್ಟಿ ಆರೋಪಗಳನ್ನಷ್ಟೇ. ಹಾಗಾದ್ರೆ ಬಿವೈ vijayendra ನಾಯಕತ್ವದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಎದ್ದಿರೋ ಆರೋಪಗಳಾದ್ರೂ ಏನ್ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ ಒನ್, ಮೂಡ ಪ್ರಕರಣ. ರಾಜ್ಯ ಕಂಡ ದಕ್ಷ ಮತ್ತು ನಿಷ್ಕಳಂಕ ಸಿಎಂ siddaramaiah ನವರ ಮೇಲೆ ಗುರುತರ ಆರೋಪ ಹೊರಿಸೋದಕ್ಕೆ ಬಿವೈ vijayendra ಟೀಮ್ ಮಾಡಿದ ಮೊದಲ ಪ್ರಯತ್ನ ಮೂಡ ಪ್ರಕರಣ. ಇದು ಕ್ರಿಮಿನಲ್ ಪ್ರಕರಣ ಅಲ್ಲದಿದ್ರೂ ಈ ಪ್ರಕರಣದಲ್ಲಿ ಬ್ರಹ್ಮಾಂಡ ಹಗರಣ ನಡೆದಿದೆ. siddaramaiah ಪ್ರಭಾವ ಬಳಸಿ ತಮ್ಮ ಪತ್ನಿಗೆ ಸೈಟ್ಗಳನ್ನ ಕೊಡಿಸಿದ್ದಾರೆ ಅಂತೇಳಿ BJP ನಾಯಕರು ಗಂಭೀರ ಆರೋಪ ಮಾಡಿದ್ರು. ಸಾಲ್ದು ಅಂತೇಳಿ siddaramaiah ನವರ ರಾಜೀನಾಮೆಗೆ ಪಟ್ಟು ಹಿಡಿದು ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ನಡೆಸಿದ್ರು. ಇದೆಲ್ಲದರ ಮಧ್ಯೆ ಇಡಿ ದಾಳಿ ಮಾಡಿದ್ದೇನೋ, ದಾಖಲೆ ಕಲೆಕ್ಟ್ ಮಾಡಿದ್ದೇನೋ, ಅದೆಲ್ಲ ಮಾಧ್ಯಮಗಳಲ್ಲಿ ಬರೋ ರೀತಿ ನೋಡಿಕೊಂಡಿದ್ದೇನೋ. ಆದ್ರೆ ಈ ಪ್ರಕರಣದಲ್ಲಿ ಕೊನೆಗೆ ಏನು ನಡೆಯಲ್ಲ, siddaramaiah ಸೇಫ್ ಆಗ್ತಾರೆ ಅನ್ನೋ ಮಾತುಗಳು ರಾಜ್ಯ congress ಪಾಳ್ಯದಲ್ಲಿ ಕೇಳಿ ಬರ್ತಿವೆ. ಅತ್ತ BJPಯಲ್ಲೂ ಇದೊಂದು ವ್ಯರ್ಥ ಪ್ರಯತ್ನ ಅನ್ನೋದು ಮನವರಿಕೆಯಾದಂತಾಗಿದೆ. ನಂಬರ್ ಟು, ವಾಲ್ಮೀಕಿ ಹಗರಣ. ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ಗೋಲ್ಮಾಲ್ ಆಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಕೊನೆಗೆ ಅದು ನೂರ ಎಂಬತ್ತೇಳಲ್ಲ ತೊಂಬತ್ತು ಕೋಟಿ ಅನ್ನೋದು ಗೊತ್ತಾಗಿತ್ತು. ಈ ಪ್ರಕರಣದಲ್ಲಿ ಮಾಜಿ ಸಚಿವ ನಾಗೇಂದ್ರ ರಾಜೀನಾಮೆ ಕೊಟ್ಟು ಜೈಲಿಗೆ ಹೋಗಿ ಬಂದ್ರು. ಆದ್ರೀಗ ನಾಗೇಂದ್ರ ಅವರದ್ದೇನು ತಪ್ಪಿಲ್ಲ, ಅಧಿಕಾರಿಗಳ ತಪ್ಪಿನಿಂದ ಈ ಹಗರಣ ನಡೆದಿದೆ ಅಂತೇಳಿ ರಾಜ್ಯ ಸರ್ಕಾರ ಸಮರ್ಥಿಸಿಕೊಳ್ತಿದೆ. ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ಭಾರಿ ಸದ್ದು ಮಾಡಬೇಕಾಗಿದ್ದ ವಾಲ್ಮೀಕಿ ಹಗರಣ ಸೈಡ್ಲೈನ್ ಆಯ್ತು. ಸಿದ್ದುನ ಕಟ್ಟಿ ಹಾಕಬೇಕು ಅನ್ನೋ ಒಂದೇ ಉದ್ದೇಶದಿಂದ ಮೂಡಾನ ಹೈಲೈಟ್ ಮಾಡಲು ಹೋಗಿದ್ದ ಬಿವೈ vijayendra ವಾಲ್ಮೀಕಿ ಹಗರಣದಲ್ಲಿ ಸದ್ದು ಮಾಡಲೇ ಇಲ್ಲ. ಇದು BJP ಹೈಕಮಾಂಡ್ ನಾಯಕರ ಕಡುಕೋಪಕ್ಕೆ ಕಾರಣವಾಗಿದೆ ಅನ್ನೋ ಮಾತುಗಳಿವೆ. ನಂಬರ್ ತ್ರೀ, ವಕ್ಫ್ ಭೂಮಿ ವಿವಾದ. ವಕ್ಫ್ ಭೂ ವಿವಾದ ಅಸಲಿಗೆ ವಿಷಯನೇ ಅಲ್ಲ. ಯಾಕಂದ್ರೆ ಈ ಹಿಂದೆ BJP ಅಧಿಕಾರದಲ್ಲಿದ್ದಾಗಲೂ ರೈತರಿಗೆ ವಕ್ಫ್ ಭೂಮಿಗೆ ಸಂಬಂಧಿಸಿದಂತೆ ನೋಟಿಸ್ಗಳನ್ನ ಕೊಡಲಾಗಿತ್ತು. ಹೀಗಿದ್ರೂ ಅದನ್ನ ಮರೆಮಾಚಲು BJP ನಾಯಕರು ಸುಳ್ಳು ಪೊಳ್ಳು ಹೇಳಿ ಮಾಧ್ಯಮಗಳಲ್ಲಿ ಮಿಂಚಲು ಯತ್ನಿಸುತ್ತಿದ್ದಾರೆ. ಇದು ಕೂಡ ಸರ್ಕಾರದ ವಿರುದ್ಧ ಲೂಸ್ ಶಾಟ್ ಅಂದ್ರೆ ತಪ್ಪಾಗಲಾರ್ದು. ಜೊತೆಗೆ ವಕ್ಫ್ ಭೂ ವಿವಾದದಲ್ಲಿ ಬೇಳೆ ಬೇಯಿಸಿಕೊಳ್ಳಲು vijayendra ಮತ್ತು ಯತ್ನಾಳ್ ಟೀಮ್ಗಳ ಮಧ್ಯೆ ಮುಸುಕಿನ ಗುದ್ದಾಟ ನಡೆಯುತ್ತಿರೋದು BJP ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿದೆ.
ನಂಬರ್ ಫೋರ್, ಸಚಿನ್ ಆತ್ಮಹತ್ಯೆ ಪ್ರಕರಣ. ಸಚಿನ್ ಆತ್ಮಹತ್ಯೆ ಪ್ರಕರಣದಲ್ಲಿ ಅಸಲಿಗೆ ಸಚಿವ priyank kharge ಅವರ ಮೇಲೆ ನೇರ ಆರೋಪವಿಲ್ಲ. ಮೃತ ಸಚಿನ್ ಡೆತ್ ನೋಟ್ನಲ್ಲಿ priyank kharge ಅವರ ಹೆಸರನ್ನು ಉಲ್ಲೇಖಿಸಿಲ್ಲ. ಹೀಗಿದ್ರೂ priyank kharge ರಾಜೀನಾಮೆಗೆ ಪಟ್ಟು ಹಿಡಿದಿರೋ vijayendra ಟೀಮ್ ಹೈಕಮಾಂಡ್ ನಾಯಕರಿಂದ ಶಹಬಾಸ್ಗಿರಿ ಗಿಟ್ಟಿಸಿಕೊಳ್ಳಲು ಯತ್ನಿಸುತ್ತಿದೆ. ಆದರೆ ಸಚಿವ priyank kharge ಜಪ್ಪಯ್ಯ ಅಂದ್ರೂ ತಾವು ರಾಜೀನಾಮೆ ಕೊಡಲ್ಲ ಅಂತಿದ್ದಾರೆ. ಸಾಕ್ಷ್ಯ ಇಲ್ಲದೆ ನಾನ್ಯಾಕೆ ರಾಜೀನಾಮೆ ಕೊಡ್ಲಿ, ನನ್ನ ಮೇಲೆ ಯಾವುದೇ ಆರೋಪವಿಲ್ಲ, ಡೆತ್ ನೋಟ್ನಲ್ಲೂ ನನ್ನ ಹೆಸರಿಲ್ಲ ಅಂತೇಳಿ ಸಮರ್ಥಿಸಿಕೊಳ್ತಿದ್ದಾರೆ. ಈ ನಡುವೆ ಮೃತ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಡೆತ್ ನೋಟ್ ಅನ್ನ congress ಹೈಕಮಾಂಡ್ಗೆ ಕಳಿಸಿದ ರಾಜ್ಯ bjp ನಾಯಕರು ಮತ್ತೊಂದು ಮಕ್ಕಳಾಟಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಸಚಿವ priyank kharge, bjp ಸಂಪೂರ್ಣ ಪ್ರಕರಣದಲ್ಲಿ ಹೈಡ್ರಾಮಾ ತೋರಿಸುತ್ತಿದ್ದು ಕೊನೆಗೆ ಇದು ಅವರಿಗೆ ಅವಮಾನವಾಗಲಿದೆ, ನಾನು ಇದನ್ನ ಲಿಖಿತವಾಗಿ ನೀಡಬಲ್ಲೆ ಅಂತೇಳಿ ಕಿಡಿಕಾರಿದ್ದಾರೆ. Number five, Munirathna C T Ravi ಪ್ರಕರಣಗಳಿಂದ ಮುಜುಗರ. ಮುನಿರತ್ನ ಮತ್ತು ct ravi ಪ್ರಕರಣಗಳಲ್ಲಿ ರಾಜ್ಯ bjpಗೆ ಭಾರಿ ಮುಜುಗರವಾಗಿದೆ. ಹೀಗಿದ್ರೂ ct ravi ಅವರ ಬೆನ್ನಿಗೆ vijayendra ನಿಂತಿರೋದು ರಾಜ್ಯದ ಮಹಿಳೆಯರ ವಿರೋಧ ಕಟ್ಟಿಕೊಂಡಂತಾಗಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಬಿ ವೈ vijayendra ಅವರಿಗೆ ರಾಜಕೀಯ ಅನುಭವದ ಕೊರತೆ ಇದೆ. ಹೀಗಾಗಿ ತಮ್ಮ ಪಕ್ಷದ ನಾಯಕರ ಮೇಲಿನ ಪ್ರಕರಣಗಳನ್ನ ಹೇಗೆ ಡೀಲ್ ಮಾಡಬೇಕು ಮತ್ತು ಸರ್ಕಾರದ ಮೇಲೆ ಎಂತ ವಿಷಯಗಳನ್ನಿಟ್ಕೊಂಡು ಅಟ್ಯಾಕ್ ಮಾಡಬೇಕು ಅನ್ನೋ ಟ್ಯಾಲೆಂಟ್ ಕಾಣ್ತಾ ಇಲ್ಲ. ಈ ಹಿಂದೆ ರಾಜ್ಯದಲ್ಲಿ bjp ಸರ್ಕಾರ ಇದ್ದಾಗ ಪೇಸಿಎಂ ಸಿಸಿಎಂ ವಿಷಯಗಳು ಸೇರಿದಂತೆ ಹಲವು ವಿಷಯಗಳನ್ನಿಟ್ಕೊಂಡು congress ನಾಯಕರು ಸರ್ಕಾರವನ್ನ ಕಟ್ಟಿ ಹಾಕಿದ್ರು. ಆದ್ರೀಗ ಬಿ ವೈ vijayendra ಟೀಮ್ಗೆ ಅದು ಸಾಧ್ಯವಾಗುತ್ತಿಲ್ಲ. ಇದೆಲ್ಲವನ್ನು ನೋಡ್ತಾ ಇದ್ರೆ ಬಿ ವೈ vijayendra ಗೆ ಜಪ್ಪಯ್ಯ ಅಂದ್ರೂ congress ಅನ್ನ ಮಣಿಸೋಕಾಗಲ್ವಾ? ಹೀಗಾಗಿನೇ ಸದ್ಯದಲ್ಲೇ ಹೈಕಮಾಂಡ್ ಮುಂದೆ vijayendra ಭಾರಿ ಮುಜುಗರ ಎದುರಿಸಬೇಕಾಗುತ್ತಾ? ಜೊತೆಗೆ ತಮ್ಮ ರಾಜ್ಯಾಧ್ಯಕ್ಷ ಕುರ್ಚಿಗೂ ಕುತ್ತು ಬಂದ್ರೂ ಆಶ್ಚರ್ಯವಿಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.